ಆತ್ಮೀಯ ಮುದ್ದು 5ನೇ ತರಗತಿ ಮಕ್ಕಳಿಗೆ JB expert study ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಅಂದುಕೊಂಡ ಹಾಗೆ ಮೊರಾರ್ಜಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಲ್ಲಿ ನಡೀತಕ್ಕಂತಹ ಎಲ್ಲ ಮೊರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar ವಸತಿ ಶಾಲೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಸಂಗೊಳ್ಳಿ ರಾಯಣ್ಣ, ಕವಿರಣ್ಣ, ಗಾಂಧಿ ತತ್ವ, ಶ್ರೀ ನಾರಾಯಣಗುರು ಮುಂತಾದ ವಸತಿ ಶಾಲೆಗಳಿಗೆ 2026ನೇ ಸಾಲಿನ 6ನೇ ತರಗತಿ ಪ್ರವೇಶ ಪರೀಕ್ಷೆ ಈಗಾಗಲೇ ಕಾಲಾಗೇ ಬಿಡ್ತು. ಯಾಕಂದ್ರೆ ಇವತ್ತು ನೋಟಿಫಿಕೇಷನ್ ಆಗಿದೆ. ಈ ನೋಟಿಫಿಕೇಷನನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ, ಅಧಿಸೂಚನೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕಷ್ಟಪಟ್ಟು ಓದುವುದಕ್ಕಿಂತ ಇಷ್ಟಪಟ್ಟು ನೀವು ದಿನಾಲೂ ನಾನು ಹೇಳಿದಾಗೆ ಓದಿದ್ದೇ ಆಗಿದ್ದರೆ ನಿಮ್ಮ ಪರೀಕ್ಷೆಯಲ್ಲಿ ಯಶಸ್ಸು ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾಕಂದ್ರೆ ನಾನು ಬಿಡ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ನಿಮ್ಗೆ ಅಪ್ಲೋಡ್ ಆಗ್ತಾ ಇರ್ತಾವೆ, ಅವಾಗ ನೀವು ನೋಡಬಹುದು. ಆಮೇಲೆ ಇನ್ನು 2 ತಿಂಗಳಲ್ಲಿ ನಿಮ್ಗೆ ಏನು ಬೇಕೋ ಅದಷ್ಟೇ ಮಾತ್ರ ವಿಡಿಯೋಗಳನ್ನ ಬಿಡ್ತಾ ಇರ್ತೀವಿ. ಮೊರಾರ್ಜಿ ವಿಶೇಷ ಒಂದು ತರಗತಿಗಳನ್ನ ನಾವು ಮಾಡ್ತಾ ಇದ್ದೀವಿ. ನಿಮಗೆ ಬರ್ತಕ್ಕಂತಹ ಕನ್ನಡ, ಇಂಗ್ಲೀಷು, ಗಣಿತ, ಸಾಮಾನ್ಯ ವಿಜ್ಞಾನ, ಸಮಾಜ ವಿಜ್ಞಾನ ಇವೆಲ್ಲ ವಿಷಯಗಳ ಕುರಿತಾಗಿ ಮೊರಾರ್ಜಿಯಲ್ಲಿ ಕೇಳ್ತಕ್ಕಂಥ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ಅದರ ಆಧಾರಿತವಾಗಿ, ಯಾಕಂದರೆ ಹೋದ ಸಲ ನಮ್ಗೆ ಈಗಾಗಲೇ ಅನೇಕ ವಿದ್ಯಾರ್ಥಿಗಳನ್ನು ನಾವು ಸೆಲೆಕ್ಷನ್ ಮಾಡಿಸಿದ್ದೀವಿ ಮಕ್ಕಳೇ. ಆ ಆಧಾರವಾಗಿ ದಿನಾಲೂ ನಿಮ್ಗೆ ಯೂಟ್ಯೂಬ್ ಕ್ಲಾಸ್ಗಳನ್ನ ಮಾಡ್ತಾ ಇರ್ತೀವಿ. ತಾವೇನಾದರೂ ಹೊಸಬರಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ನೀವು ಕೂಡ ಇದನ್ನು ಮಾಡಿರಿ. ಯಾರೋ ಒಬ್ಬರು ಫೇಕ್ ನ್ಯೂಸನ್ನು ಹಾಕಿದ್ರು ಫೆಬ್ರವರಿ 15ನೇ ತಾರೀಕು ಎಕ್ಸಾಮ್ ಇದೆ ಅಂತಕ್ಕಂಥದ್ದು, ಅದಲ್ಲ. ಪಕ್ಕಾ ನೋಟಿಫಿಕೇಷನ್ ಇವತ್ತಾಗಿದೆ, 9/1/2026ರಂದಾಗಿದೆ. ನಿಮ್ಗೆ ನೋಡ್ರಿ ಈಗಾಗಲೇ ಗೊತ್ತಾಗತ್ತಾ. 10/1/2026ಕ್ಕೆ ಘೋಷಣಾ ಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಭರ್ತಿ ಮಾಡಿಕೊಂಡು 25/1/2026 ಸಂಜೆ 4ರ ಒಳಗಾಗಿ, ಎಷ್ಟು ಚಂದ ನೋಡ್ರಿ, 25/1/2026 ಸಂಜೆ 4ರ ಒಳಗಾಗಿ ನೀವು ಯಾವುದಾದ್ರೂ ಒಂದು ವಸತಿ ಶಾಲೆಯಲ್ಲಿ ಹೋಗಿ ಅದನ್ನು ಸಲ್ಲಿಸಬೇಕು ಅಂತ ತಿಳ್ಕೊಂಡು ಹೇಳಕತ್ತಾರ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು 2,50,000 ಆದಾಯ ಮಿತಿಯನ್ನು ಹೊಂದಬೇಕು ಅಂತಕ್ಕಂಥದ್ದಿದೆ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಹಿಂದುಳಿದ ಪ್ರವರ್ಗ 1 ಅಂತಕ್ಕಂಥವ್ರು ಅಲ್ಲಿಯೂ ಕೂಡ 2,50,000. ಆಮೇಲೆ ನೆಕ್ಸ್ಟು ಹಿಂದುಳಿದ ವರ್ಗ 2A 2B third B third A third ಬಿದವರು 1 ಲಕ್ಷ ರೂಪಾಯಿ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇಂತಹ ಆದಾಯ ಮಿತಿಯನ್ನು ನೀವು ಹೊಂದಿರಬೇಕು ಅಂತಕ್ಕಂಥದ್ದನ್ನು. ಅಂದ್ರೆ SC STದವರು ಕುಟುಂಬ ವಾರ್ಷಿಕ ಆದಾಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು 2,50,000, ಹಿಂದುಳಿದ ವರ್ಗ ಪ್ರವರ್ಗ 2,050 ಲಕ್ಷ, ಆಮೇಲೆ ಹಿಂದುಳಿದ ವರ್ಗ 2A 2B 3A 3Bದವರು ಕೂಡ 1 ಲಕ್ಷ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಕೋಬಹುದು. ಅದಕ್ಕಾಗಿ ನೀವು ಸರಿಯಾಗಿ ಇದನ್ನು ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಆಯಾ ಪ್ರಸಕ್ತ ಮಾಹಿತಿಯನ್ನು 2026ರಲ್ಲಿ ಆಯಾ ವಸತಿ ಶಾಲೆಗಳಲ್ಲಿ ನೀವೇನಪ್ಪ ಅಂದ್ರೆ ತುಂಬಬಹುದು. 18/2/2026ಕ್ಕೆ ಡೌನ್ಲೋಡ್ ಮಾಡ್ಕೋಬಹುದು. ಇನ್ನು ನೀವು ಕಾಯ್ತಕ್ಕಂತಹ ವಿಷಯ ಅದ್ಭುತ. ಏನು ಅದ್ಭುತ ಅಂತ ಕೇಳಿದ್ರೆ, ಭಾನುವಾರ ಮಾರ್ಚ್ 1ನೇ ತಾರೀಕು ನಿಮ್ಮ ಎಕ್ಸಾಮ್ ಇದೆ ಮಕ್ಕಳೇ. ಇದನ್ನು ನೀವು ಸರಿಯಾಗಿ ನೋಟ್ ಔಟ್ ಮಾಡ್ಕೋಬೇಕು. ಭಾನುವಾರ 1/3/2026 ಭಾನುವಾರ ಬೆಳಿಗ್ಗೆ 11ರಿಂದ 1 ಗಂಟೆವರೆಗೆ 100 ಅಂಕದ ಪ್ರಶ್ನೆಗಳು ನಿಮಗಿಟ್ಕೊಂಡು ನಿಮಗೆ ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ಇದನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಸಾಕು. ಇದನ್ನು ಸರಿಯಾಗಿ ತಿಳ್ಕೊಳ್ರಿ. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಮೀಪದ ವಸತಿ ಶಾಲೆಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡ್ಕೋಬೇಕು. ಇನ್ನು ಸರ್ ನಾ ಏನೂ ಓದಿಲ್ಲ, ನನಗೇನು ಬರಲ್ಲ ಅಂತಕ್ಕಂಥದ್ದನ್ನು ಇದ್ರೆ ನೀವು ಯೂಟ್ಯೂಬನ್ನು ಪದೇ ಪದೇ ನೋಡೋದ್ರಿಂದ, ನಾವು ಬಿಡ್ತಕ್ಕಂಥ ವಿಷಯಗಳು ನೋಡ್ತಾ ಇದ್ರೆ ನಮ್ಮ ವಿಷಯಗಳು ನಿಮಗೆ ಮನಮುಟ್ಟುವಂತೆ ಗಣಿತ ಆಗಲಿ, ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಅಂತಕ್ಕಂಥ ವಿಷಯಗಳನ್ನ ಬಿಟ್ಟು ನಿಮಗೆ ಅನುಕೂಲ ಆಗುವಂತೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಕೋಚಿಂಗ್ ಇಲ್ಲದೇ ಆರಾಮಾಗಿ ನೀವು ಪುಕ್ಕಟೆಯಾಗಿ ₹1 ಇಲ್ಲದೆ ಖರ್ಚು ಮಾಡದೇ ನೀವು ಆರಾಮಾಗಿ ಮನೆಯಲ್ಲಿ ಕಲಿಬಹುದು. ಅಂತಹ ಮೇಲಿಂದ ಮೇಲೆ ನೋಡ್ತಕ್ಕಂಥ ವಿಶೇಷ, ಯಾಕಂದ್ರೆ ಪರೀಕ್ಷೆಗೆ ಬಹಳಷ್ಟು ಅತಿ ಸಂಭವನೀಯ ಪ್ರಶ್ನೆಗಳನ್ನ ಕೊಡ್ತೀನಿ, ಬಹಳ ಸಂಭವನೀಯ, ಅತಿ ಸುಲಭವಾಗಿ ತಿಳಿಸ್ಕೊಡ್ತೀವಿ. ಅಂತಹ ಒಂದು ವಿಶೇಷ ತಂತ್ರಗಳನ್ನ ಬಳಸಿ ನಾವು ತಿಳಿಸ್ಕೊಡ್ತೀವಿ. ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಆಮೇಲೆ ಲೈಕ್ ಕೊಡಿ, ಶೇರ್ ಮಾಡಿ, ಇತರರಿಗೂ ತಿಳಿಸಿ. ಇಂತಹ ಒಂದು ಉಪಯೋಗ ಬಡ ಮಕ್ಕಳಿಗೆ ಸಿಕ್ಕಿತಂದ್ರೆ ಆ ಬಡ ಮಕ್ಕಳು ಸೆಲೆಕ್ಷನ್ ಆಗಿ ನಮ್ಮ ಹೆಸರನ್ನು ಹೇಳ್ತಾವ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಗೆ ಕೋಚಿಂಗದ ಅವಶ್ಯಕತೆ ಬೇಡ. ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಸಬ್ಜೆಕ್ಟ್ ಇರ್ತಾವ, ಯಾವ ರೀತಿ ಹೇಳಬೇಕು, ಹೆಂಗೆ ಹೇಳ್ತಾರೆ ಅಂತಕ್ಕಂಥದ್ದು ನಾವು ಆನ್ಲೈನ್ ತೊಗೊಂಡು ಆನ್ಲೈನ್ದಲ್ಲಿ ದುಡ್ಡು ತೊಗೊಂಡು ಮಾಡ್ತಕ್ಕಂತಹ ಒಂದು ವ್ಯವಹಾರ ಅಲ್ಲ ಮಕ್ಕಳೇ. ಇದು ನಿಮಗೆ ಜ್ಞಾನವನ್ನು ಪುಕ್ಕಟೆಯಾಗಿ ನಾವು ಫ್ರೀಯಾಗಿ ಅತೀ ಸುಲಭವಾಗಿ ನಿಮಗೆ ನಾವು ಇದರಲ್ಲಿ ಹೇಳಾಕತ್ತೀವಿ. ಮತ್ತು ದಾಖಲೆಗಳು ನೀವು ಇದನ್ನು ತುಂಬಬೇಕಾದ್ರೆ ಗಮನಿಸಿ ವಿದ್ಯಾರ್ಥಿಗಳೇ, ಈಗಾಗಲೇ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರಬೇಕು, ಶಾಲೆಯಿಂದ STS ಸಂಖ್ಯೆ ಇರಬೇಕು, ಇತ್ತೀಚಿನ ಭಾವಚಿತ್ರ, ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ಮೂಲ ದಾಖಲೆಗಳು ಅಥವಾ ಜೆರಾಕ್ಸ್ ಪ್ರತಿಗಳನ್ನು ತೆಗೆದುಕೊಂಡು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ವಸತಿ ಶಾಲೆಯ ಕಾಲೇಜಿನ ಮುಖ್ಯಸ್ಥರಿಗೆ ಸಂಪರ್ಕಿಸಬೇಕು. ಇನ್ನೊಂದು ಸಲ ಹೇಳಾಕತ್ತೀನಿ ಮಕ್ಕಳೇ, ಪ್ರವೇಶ ಪರೀಕ್ಷೆ ಇದು ಬಂತಂದ್ರೆ ನಮಗೆ ನಿಮಗೆಲ್ಲ ಗೊತ್ತದ. ಪ್ರವೇಶ ಪರೀಕ್ಷೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತೇ ಇದೆ. ಪ್ರವೇಶ ಪರೀಕ್ಷೆ ಭಾನುವಾರ 1/3/2026 ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 1ರವರೆಗೆ 100 ಅಂಕದ್ದು. ಇದನ್ನು ಮಾತ್ರ ನೀವು ಮರಿಬಾರ್ದು. ಇಷ್ಟರೊಳಗಾಗಿ ನಾವು ನಿಮ್ಗೆ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತೀವಿ, ಆಮೇಲೆ ಸಾಕಷ್ಟು ನಿಮ್ಗೆ ಅನುಭವಗಳನ್ನ ಕೊಡ್ತೀವಿ, ಪರೀಕ್ಷೆ ಸಂಭವನೀಯ ಪ್ರಶ್ನೆಗಳನ್ನ ಕೂಡ ನಿಮಗೆ ಬಿಡ್ತೀವಿ. ಹೀಗಾಗಿ ತಾವೇನಾದರೂ ಹೊಸಬ್ರಾಗಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಜೈ ಭವಾನಿ ಎಕ್ಸ್ಪರ್ಟ್ ಸ್ಟಡಿ ವರ್ಲ್ಡ್ ವಿಜಯಪುರದ ಒಂದು ಯೂಟ್ಯೂಬ್ ಚಾನಲ್ ನಿಮಗೋಸ್ಕರ, ಹಳ್ಳಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದೀವಿ. ಇದರ ಉಪಯೋಗನ ತಾವೆಲ್ಲ ಪಡ್ಕೋಬೇಕು, ನಿಮ್ಮ ಸ್ನೇಹಿತರಿಗೂ ತಿಳಿಸ್ಬೇಕು. ಯಾಕಂದ್ರೆ ಹಳ್ಳಿಯಲ್ಲಿ ಅನೇಕ ಕೊರತೆಗಳಿಂದ ತುಂಬಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ. ಅವರ ಪ್ರವೇಶ ಪರೀಕ್ಷೆಯಲ್ಲಿ ಪಾಸ್ ಆದ್ರಂದ್ರೆ ನಮ್ಮನ್ನು ಸದಾ ನೆನೆಸ್ತಾ ಇರ್ತಾರಂತಕ್ಕಂಥ ಮಾತನ್ನು ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದನ್ನು ತಿಳಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಶುಭ ದಿನ, ಶುಭರಾತ್ರಿ.